ಮಾಘ ಪುರಾಣ ನಾಲ್ಕನೆಯ ಅಧ್ಯಾಯ. ಕೈಲಾಸದಲ್ಲಿ ಪರಮೇಶ್ವರನು ಪಾರ್ವತಿಯನ್ನು ಕುರಿತು, ಪಾರ್ವತಿ, ಇಹಪರ ಸೌಖ್ಯಗಳನ್ನು ಕೊಡುವ ಮಾಘಸ್ನಾನ ಪ್ರಭಾವವನ್ನು ತಿಳಿಸುವ ಮತ್ತೊಂದು ಇತಿಹಾಸವನ್ನು ಹೇಳುವೆನು ಕೇಳು. ಮಾಘ ಮಾಸದಲ್ಲಿ ಸ್ನಾನ ಮಾಡುವವನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಚಕ್ರವರ್ತಿಯಾಗುವನು. ಅಲ್ಲದೆ ಈ ಶುದ್ಧ ದಶಮಿಯಲ್ಲಿ ಶ್ರೀಹರಿಯನ್ನು ಭಕ್ತಿಯಿಂದ ಪೂಜಿಸುವವನು ಆ ಸ್ವಾಮಿಗೆ ಅತ್ಯಂತ ಪ್ರಿಯನಾದವನು ಎಂದು ಹೇಳಿದನು. ಆಗ ಪಾರ್ವತಿಯು ಪರಮೇಶ್ವರನನ್ನು ಕುರಿತು, ಸ್ವಾಮಿ, ಈ ಲಕ್ಷ್ಮೀನಾರಾಯಣ ವ್ರತವು ಇಷ್ಟಾರ್ಥವನ್ನು ಕೊಡುವುದಾದರೆ ಇದರ ಆಚರಣೆಯ ವಿಧಾನವನ್ನು ವಿವರಿಸಿ ಎಂದು ಕೇಳಿದಳು. ಆಗ ಶಂಕರನು ಈ ರೀತಿಯಾಗಿ ಹೇಳಿದನು. ಈ ಶುಕ್ಲ ದಶಮಿಯ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ನದಿ ತೀರದಲ್ಲಿ ಅಥವಾ ಸ್ವಗೃಹದಲ್ಲಿ ಮಂಟಪವನ್ನು ರಚಿಸಬೇಕು. ಆ ಮಂಟಪವನ್ನು ಗೋಮಯದಿಂದ ಸಾರಿಸಿ ಬಣ್ಣದ ರಂಗೋಲಿಗಳಿಂದ ಅಲಂಕರಿಸಿ ಮಧ್ಯೆ ಅಷ್ಟದಳ ಪದ್ಮವನ್ನು ರಚಿಸಬೇಕು. ಹೂವು ಮತ್ತು ಹಣ್ಣುಗಳಿಂದ ಮಂಟಪವನ್ನು ಅಲಂಕರಿಸಿ ಜಗದೀಶ್ವರನಾದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು ಪೂಜಿಸಬೇಕು. ಹೊಸ ಕಳಶದಲ್ಲಿ ನೀರು ತುಂಬಿ ಚಿಗುರೆಲೆಗಳನ್ನು ಹಣ್ಣುಗಳನ್ನು ಅದರ ಮೇಲಿಟ್ಟು ಹೊಸ ಬಟ್ಟೆಯನ್ನು ಹೊದಿಸಿ ಆ ವಸ್ತ್ರ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿಯ ಪ್ರತಿಮೆಯನ್ನಿಟ್ಟು ಪೂಜಿಸಬೇಕು. ಆ ಪೀಠ ಮಧ್ಯದಲ್ಲಿ ಸಾಲಿಗ್ರಾಮವನ್ನಿಟ್ಟು ಪೂಜಿಸಬೇಕು. ಪವಿತ್ರರಾದ ಬ್ರಾಹ್ಮಣರಿಂದ ಆ ಸಾಲಿಗ್ರಾಮಕ್ಕೆ ಪಂಚಾಮೃತ ಸ್ನಾನ ಮಾಡಿಸಿ ಹೂವು ತುಳಸಿಗಳಿಂದ ಪೂಜಿಸಿ ಚಂದನ ಧೂಪ ನೈವೇದ್ಯಗಳನ್ನು ಸಮರ್ಪಿಸಿ ಪಾಯಸಾನ್ನ ಹೋಳಿಗೆಗಳನ್ನು ಇಟ್ಟು ಪೂಜಿಸಬೇಕು. ಪೂಜೆಯನ್ನು ಮಾಡುವಾಗ ವೈಕುಂಠವಾಸನಿಗೆ ಸ್ನಾನವನ್ನು ಸಮರ್ಪಿಸುತ್ತೇನೆ, ಇಷ್ಟಾರ್ಥಪ್ರದನಿಗೆ ವಸ್ತ್ರವನ್ನು ಅರ್ಪಿಸುತ್ತೇನೆ, ಜನಾರ್ದನನಿಗೆ ಯಜ್ಞೋಪವೀತವನ್ನು, ಗೋವರ್ಧನೋದ್ಧಾರಕನಿಗೆ ಗಂಧವನ್ನು, ಪದ್ಮಾಲಯ ಕಾಂತನಿಗೆ ಪುಷ್ಪವನ್ನು, ಸೂರ್ಯ ಸಮಾನ ತೇಜಸ್ಸುಳ್ಳವನಿಗೆ ಧೂಪವನ್ನು ಸಮರ್ಪಿಸುತ್ತೇನೆ. ಸುರೇಶ್ವರನಿಗೆ ದೀಪವನ್ನು, ಶಿವನಿಗೆ ನೈವೇದ್ಯವನ್ನು, ಸುಮುಖನಿಗೆ ತಾಂಬೂಲವನ್ನು, ವಿಷ್ಣುದೇವನಿಗೆ ಪ್ರದಕ್ಷಿಣೆಯನ್ನು, ನರಸಿಂಹಮೂರ್ತಿಗೆ ನಮಸ್ಕಾರವನ್ನು, ಲಕ್ಷ್ಮೀನಾರಾಯಣ ರೂಪನಾದ ಶ್ರೀರಾಮಚಂದ್ರನಿಗೆ ಓಂಕಾರ ಸಹಿತವಾದ ಮಂತ್ರಗಳಿಂದ ಜಪವನ್ನು ಸಮರ್ಪಿಸುತ್ತಿದ್ದೇನೆ ಎಂದು ಹೇಳುತ್ತಾ ಶ್ರೀಹರಿಗೆ ತಾಮ್ರದ ಪಾತ್ರೆಯಲ್ಲಿರುವ ನೀರಿನಿಂದ ಅರ್ಘ್ಯವನ್ನು ಕೊಡಬೇಕು. ಓ ಲಕ್ಷ್ಮೀಪತಿ, ಸಮಸ್ತ ದೇವತೆಗಳಿಗೂ ಆಧಾರಭೂತನಾದವನು ಲಕ್ಷ್ಮೀನಾರಾಯಣ ಸ್ವರೂಪನೂ ಆದ ನಿನಗೆ ಅರ್ಘ್ಯವನ್ನು ಕೊಡುತ್ತಿದ್ದೇನೆ, ಸ್ವೀಕರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಎಂದು ಪ್ರಾರ್ಥಿಸಬೇಕು. ಮಾಘ ಸ್ನಾನ ಮಾಡುವವರು ತಂದೆ ತಾಯಿಗಳು, ಬಂಧುಗಳು, ಗೆಳೆಯರು ಇವರ ಸಮೇತರಾಗಿ ಬ್ರಾಹ್ಮಣರಿಗೆ ಅಕ್ಕಿ, ಬೆಲ್ಲ, ಉಪ್ಪು ಇವುಗಳನ್ನು ದಾನ ಕೊಡಬೇಕು. ನಂತರ ಈ ವ್ರತವನ್ನು ಆಚರಿಸುವವರು ಕೈಯಲ್ಲಿ ಅಕ್ಷತೆಗಳನ್ನು ಇಟ್ಟುಕೊಂಡು ಮಾಘ ಪುರಾಣವನ್ನು ಭಕ್ತಿಯಿಂದ ಕೇಳಬೇಕು. ಅನಂತರ ಯಥಾಶಕ್ತಿ ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡಬೇಕು. ಪಾರ್ವತಿ, ಹೀಗೆ ಸ್ನಾನ ಮಾಡಿ ಶುದ್ಧ ದಶಮಿಯ ದಿನ ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡಿದರೆ ವ್ರತದ ಮಹಿಮೆಯಿಂದ ಮೇರು ಮಂದರ ಪರ್ವತಗಳಿಗೆ ಸಮಾನವಾದ ಪಾಪರಾಶಿಗಳು ಕೂಡ ನಶಿಸುವವು. ಎಲೈ ಪಾರ್ವತಿ, ಮಾಘ ವ್ರತವನ್ನು ಪ್ರಾರಂಭಿಸುವವರಿಗೆ ಧನಸಹಾಯ ಮಾಡುವವನು ಆ ವ್ರತಫಲವನ್ನು ಹೊಂದುತ್ತಾನೆ. ಈ ಮಾಸದಲ್ಲಿ ಲಕ್ಷ್ಮೀನಾರಾಯಣನನ್ನು ಸಂದರ್ಶಿಸಿದವನು ರಾಜನು ದುರ್ಯೋನಿಯಿಂದ ಹೇಗೆ ಮುಕ್ತಿ ಹೊಂದಿದನೋ ಹಾಗೆಯೇ ಪಾಪ ವಿಮುಕ್ತನಾಗಿ ಮೋಕ್ಷವನ್ನು ಪಡೆಯುವನು ಎಂದು ಹೇಳಲು ಪಾರ್ವತಿಯು, ಸ್ವಾಮಿ, ಆ ರಾಜನು ಯಾರು? ಯಾವ ಪಾಪವನ್ನು ಮಾಡಿ ದುರ್ಯೋನಿಯಲ್ಲಿ ಜನಿಸಿದನು? ಅವನಿಗೆ ಆ ಪಾಪದಿಂದ ಹೇಗೆ ಮುಕ್ತಿಯುಂಟಾಯಿತು? ನನ್ನ ಮೇಲೆ ಕೃಪೆಯಿಟ್ಟು ಈ ವಿಷಯವನ್ನು ವಿವರಿಸಬೇಕೆಂದು ಕೇಳಲು ಶಂಕರನು ಹೀಗೆಂದು ಹೇಳಿದನು. ಶಾಂಭವಿ, ಪೂರ್ವಕಾಲದಲ್ಲಿ ಸಮಸ್ತ ಶಾಸ್ತ್ರ ಕೋವಿದನು, ಸರ್ವಭೂತ ದಯಾಪರನು, ಸಕಲ ಮುನಿ ಸನ್ಮಾನಿತನೂ ಆದ ಗೌತಮನೆಂಬ ಋಷಿವರ್ಯನು ಅನೇಕ ಜನ ಶಿಷ್ಯರೊಂದಿಗೆ ತೀರ್ಥಯಾತ್ರೆಗಳನ್ನು ಮಾಡುತ್ತಾ ಸಮಸ್ತ ಪುಣ್ಯ ನದಿಗಳಲ್ಲಿಯೂ ಮುಳುಗುತ್ತಾ ಕೃಷ್ಣವೇಣಿ ನದಿ ತೀರವನ್ನು ಸೇರಿದನು. ಗೌತಮನು ಮಾಘ ಮಾಸಕ್ಕೆ ಸರಿಯಾಗಿ ಆ ನದಿ ತೀರದಲ್ಲಿ ಆಶ್ರಮವನ್ನು ನಿರ್ಮಿಸಿಕೊಂಡನು. ತನ್ನ ಶಿಷ್ಯರೊಂದಿಗೆ ಆ ನದಿಯಲ್ಲಿ ಸೂರ್ಯೋದಯ ಸಮಯದಲ್ಲಿ ಸ್ನಾನ ಮಾಡಿದನು. ನಂತರ ಆ ನದಿ ತೀರದಲ್ಲಿದ್ದ ಅಶ್ವತ್ಥ ವೃಕ್ಷದ ಮೂಲದಲ್ಲಿದ್ದ ಶ್ರೀಹರಿಯನ್ನು ವಿಧಿಯುಕ್ತವಾಗಿ ಪೂಜಿಸಿದನು. ಅಲ್ಲಿದ್ದ ತನ್ನ ಶಿಷ್ಯರಿಗೆಲ್ಲ ಗೌತಮ ಮುನಿಯು ಈ ಮಾಘ ಮಾಸದ ಹಿರಿಮೆಯನ್ನು ಹೇಳಿದನು. ಹೀಗೆ ದಿನಗಳು ಕಳೆಯುತ್ತಿರಲು ಶುದ್ಧ ದಶಮಿಯ ದಿನ ಆ ಅಶ್ವತ್ಥ ವೃಕ್ಷ ಮೂಲದಲ್ಲಿ ಶುಭಪ್ರದವಾದ ಒಂದು ಮಂಟಪವನ್ನು ರಚಿಸಿ ಅದರ ಮಧ್ಯದಲ್ಲಿ ಶ್ರೀಹರಿಯನ್ನು ಸ್ಥಾಪಿಸಿ ಪೂಜಿಸಿದನು. ಆ ಪ್ರದೇಶಕ್ಕೆ ಒಂದು ಹೆಣ್ಣು ನಾಯಿಯು ಬಂದು ಶ್ರೀಹರಿಯ ಪೂಜಾ ವಿಧಾನವನ್ನು ನೋಡುತ್ತಾ ಆ ಮರದ ಎದುರಿನಲ್ಲಿಯೇ ಕುಳಿತುಕೊಂಡಿತು. ಗೌತಮನ ಶಿಷ್ಯರು ಗುರುವಿನ ಅಪ್ಪಣೆಯನ್ನು ಪಡೆದು ದಂಡದಿಂದ ಆ ನಾಯಿಯನ್ನು ಭಯಪಡಿಸಿದರು. ಆ ನಾಯಿ ನಿಧಾನವಾಗಿ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿಂದ ಪುನಃ ಪೂರ್ವಕ್ಕೆ ಬಂದು ದಕ್ಷಿಣ ದಿಕ್ಕಿನಿಂದ ಪಶ್ಚಿಮಕ್ಕೆ ಹೋಗಿ ಯಥಾಸ್ಥಾನದಲ್ಲಿ ಕುಳಿತುಕೊಂಡಿತು. ಮತ್ತೆ ಶಿಷ್ಯರು ಅದನ್ನು ಹೆದರಿಸಿದ ಹೆದರಿಸಿದರು. ಮತ್ತೆ ಆ ನಾಯಿ ನಿಧಾನವಾಗಿ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿಂದ ಪುನಃ ಪೂರ್ವಕ್ಕೆ ಬಂದು ದಕ್ಷಿಣ ದಿಕ್ಕಿನಿಂದ ಪಶ್ಚಿಮಕ್ಕೆ ಹೋಗಿ ಯಥಾಸ್ಥಾನದಲ್ಲಿ ಕುಳಿತುಕೊಂಡಿತು. ಮತ್ತೆ ಶಿಷ್ಯರು ಅದನ್ನು ಹೆದರಿಸಿದರು. ಮತ್ತೆ ಆ ನಾಯಿ ಮೊದಲಿನಂತೆಯೇ ಪ್ರದಕ್ಷಿಣೆ ಹಾಕಿತು. ಈ ರೀತಿಯಾಗಿ ಮೂರು ಪ್ರದಕ್ಷಿಣೆಗಳನ್ನು ಮಾಡಿತು. ಹೀಗೆ ಮಾಘ ಶುದ್ಧ ದಶಮಿ ಭಾನುವಾರ ಶ್ರೀ ಮಹಾವಿಷ್ಣುವಿಗೆ ಪ್ರದಕ್ಷಿಣೆ ಮಾಡಿ ಪೂಜೆಯನ್ನು ನೋಡಿದ್ದಕ್ಕಾಗಿ ಆ ನಾಯಿ ಕೂಡಲೇ ತನ್ನ ದೇಹವನ್ನು ಬಿಟ್ಟು ದಿವ್ಯ ದೇಹವನ್ನು ಧರಿಸಿ ಆ ನದಿ ತೀರದಲ್ಲಿಯೇ ರಾಜನಾಗಿ ಜನ್ಮ ಪಡೆಯಿತು. ಆ ರಾಜನು ಸಮಸ್ತ ಭೂಷಣಗಳಿಂದ ಅಲಂಕೃತನಾಗಿ ಗೌತಮನಿಗೆ ನಮಸ್ಕರಿಸಿದನು. ಗೌತಮ ಮುನಿಯು ತನ್ನ ಶಿಷ್ಯ ಸಮೇತನಾಗಿ ಆ ರಾಜನನ್ನು ನೋಡಿ ಪರಮಾಶ್ಚರ್ಯದಿಂದ ನೀನು ಯಾರು ಎಂದು ಕೇಳಿದನು. ಆಗ ಆ ರಾಜನು ಗೌತಮ ಮುನಿಯನ್ನು ಕುರಿತು ಹೀಗೆಂದು ಹೇಳಿದನು. ಮುನಿಪುಂಗವ, ನಾನು ಚಂದ್ರವಂಶದಲ್ಲಿ ಹುಟ್ಟಿದ ವೇಗರಥನೆಂಬ ವಂಗದೇಶದ ರಾಜನು. ಶಸ್ತ್ರಾಸ್ತ್ರ ವಿದ್ಯಾಪಾರಂಗತನಾಗಿ ಧೈರ್ಯಶಾಲಿಯಾಗಿ ಧರ್ಮ ಮಾರ್ಗವನ್ನು ತಪ್ಪದೆ ಪ್ರಜೆಗಳನ್ನು ಪಾಲಿಸುತ್ತಿದ್ದನು. ಗೋದಾನ, ಭೂದಾನ, ವಸ್ತ್ರದಾನ, ಅನ್ನದಾನ, ಹಿರಣ್ಯದಾನ, ತಿಲದಾನ ಮೊದಲಾದ ಎಲ್ಲ ದಾನಗಳನ್ನು ಮಾಡಿದೆನು. ಅನೇಕ ಯಜ್ಞಗಳನ್ನು ಮಾಡಿದೆನು. ದೇವಾಲಯಗಳನ್ನು ತಟಾಕಗಳನ್ನು ನಿರ್ಮಿಸಿದೆನು. ಬಾವಿಗಳನ್ನು ಉದ್ಯಾನವನಗಳನ್ನು ರಚಿಸಿದೆನು. ಋಷಿಪ್ರೋಕ್ತವಾದ ಸಮಸ್ತ ಧರ್ಮ ಕಾರ್ಯಗಳನ್ನು ಮಾಡಿದೆನು. ಆದರೆ ವಿಪ್ರೋತ್ತಮ, ನನಗೆ ಸದ್ಗತಿ ದೊರೆಯಲಿಲ್ಲ. ಅದಕ್ಕೆ ಕಾರಣವನ್ನು ಹೇಳುವೆನು ಕೇಳು. ಒಂದು ಸಲ ಸಮಸ್ತ ಧರ್ಮಗಳನ್ನು ತಿಳಿದವನು ಮುನಿಜನ ವಂದಿತನೂ ಆದ ಪಿಂಗಳನೆಂಬ ಮುನಿಯು ಯಜ್ಞವನ್ನು ಆಚರಿಸುತ್ತಾ ಯಜ್ಞ ದಕ್ಷಿಣೆಗಾಗಿ ನನ್ನ ಬಳಿಗೆ ಬಂದನು. ಆ ಮುನಿಯನ್ನು ನಾನು ನೋಡಿದ ಕೂಡಲೇ ಎದ್ದು ವಂದನೆಯನ್ನು ಮಾಡಿ ಅರ್ಘ್ಯ ಪಾದ್ಯಾದಿಗಳಿಂದ ಪೂಜಿಸಿ ಕುಶಲ ಪ್ರಶ್ನೆಗಳನ್ನು ಕೇಳಿದೆನು. ಆ ಮುನಿಯು ತೃಪ್ತನಾಗಿ ನನ್ನನ್ನು ನೋಡಿ ಹೀಗೆಂದನು: ರಾಜನೇ, ನಿನಗೊಂದು ರಹಸ್ಯವನ್ನು ಹೇಳುವೆನು ಕೇಳು. ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಸೂರ್ಯೋದಯ ಸಮಯದಲ್ಲಿ ಶ್ರದ್ಧೆ ಮತ್ತು ಭಕ್ತಿಗಳಿಂದ ಸ್ನಾನ ಮಾಡಿ ಮಾಘ ಮಾಸ ಮಹಾತ್ಮೆಯನ್ನು ಕೇಳು. ಅದರಿಂದ ನಿನಗೆ ವಿಷ್ಣು ಸಾಯುಜ್ಯವು ಲಭಿಸುವುದು. ಮಾಘ ಶುದ್ಧ ಸಪ್ತಮಿ ಭಾನುವಾರ ದಶಮಿ ಭಾನುವಾರ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿದರೆ ವಿಷ್ಣು ಲೋಕವು ಪ್ರಾಪ್ತಿಯಾಗುವುದು. ಮಾಘ ಪೌರ್ಣಮಿಯ ದಿನ ಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಬಿಡುಗಡೆಯಾಗುವುದು. ಅಜ್ಞಾನದಿಂದ ಈ ಮಾಸದಲ್ಲಿ ಒಂದು ದಿನವೂ ಪ್ರಾತಃ ಸ್ನಾನವನ್ನು ಮಾಡದಿರುವವನು ಜನ್ಮ ಜನ್ಮಾಂತರಗಳಲ್ಲಿ ಚಂಡಾಳನಾಗಿ ಹುಟ್ಟುವನು. ಈ ಮಾಸದಲ್ಲಿ ಚಳಿಗೆ ಹೆದರಿಕೊಂಡು ಅಥವಾ ಅಜ್ಞಾನದಿಂದ ಸ್ನಾನ ಮಾಡದಿರುವವನು ಬ್ರಾಹ್ಮಣನಾದರೂ ಚಂಡಾಳನಾಗುವನು, ಮಾಡಿದವನು ಚಂಡಾಳನಾದರೂ ಬ್ರಾಹ್ಮಣನಾಗುವನು. ಇತರ ಕರ್ಮಗಳನ್ನು ಕಡಿಮೆ ಮಾಡಿದರೂ ಈ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ತಪ್ಪದೇ ಮಾಡುವವನಿಗೆ ಯಮಭಟರ ಭಯವಿಲ್ಲ ಎಂದು ಹೇಳಿದನು. ಆ ಮಾತಿಗೆ ಉತ್ತರವಾಗಿ ನಾನು ದುರ್ಗತಿಯನ್ನು ಕೊಡುವ ಈ ಮಾತುಗಳನ್ನು ಹೇಳಿದೆನು. ವಿಪ್ರೋತ್ತಮ, ನಾನು ಮಾಘ ಸ್ನಾನವನ್ನು ಮಾಡಲಾರೆನು, ನನಗೆ ಶಕ್ತಿಯಿಲ್ಲ, ನಾನು ಚಳಿಯನ್ನು ತಡೆಯಲಾರೆನು. ಬ್ರಾಹ್ಮಣರಿಗೆ ಎಷ್ಟು ದಾನಗಳನ್ನು ಬೇಕಾದರೂ ಕೊಡಬಲ್ಲೆನು. ನನ್ನನ್ನು ಆ ಚಳಿಯಲ್ಲಿ ಸ್ನಾನ ಮಾಡಲೇಬೇಕೆಂದು ಬಲವಂತ ಪಡಿಸಬೇಡ. ಚಳಿಯ ಬಾಧೆಯಿಂದ ನನ್ನ ಪ್ರಾಣವೇ ಹಾರಿ ಹೋಗುವುದು. ಶರೀರವೇ ನಷ್ಟವಾದ ಮೇಲೆ ಧರ್ಮ ಸಾಧನೆಯು ಹೇಗೆ ಸಾಧ್ಯ? ಆದ್ದರಿಂದ ನಾನು ಸ್ನಾನ ಮಾಡುವುದಿಲ್ಲ ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿ ಪಿಂಗಳನು ಅಸಮಾಧಾನಪಟ್ಟು ನಿನ್ನಿಂದ ಯಜ್ಞ ದಕ್ಷಿಣೆಯನ್ನು ಸ್ವೀಕರಿಸಲು ಒಪ್ಪಲಿಲ್ಲ. ಅನಂತರ ನಾನು ಅನೇಕ ರೀತಿಯಲ್ಲಿ ಆ ಮುನಿಯನ್ನು ಬಲವಂತಪಡಿಸಿ ದಕ್ಷಿಣೆಯನ್ನು ಕೊಟ್ಟು ಕಳುಹಿಸಿದೆನು. ಕಾಲಾನುಗತಿಯಿಂದ ನಾನು ಮೃತಿ ಹೊಂದಿ ಕ್ರೂರವಾದ ನರಕಬಾಧೆಯನ್ನು ಅನುಭವಿಸಿದೆನು. ಆಮೇಲೆ ಭೂಲೋಕದಲ್ಲಿ ನೂರು ಗಾಂಧರ್ವ ಜನ್ಮಗಳನ್ನು ಪಡೆದೆನು. ಇಪ್ಪತ್ನಾಲ್ಕು ಸಲ ನಾಯಿಯಾಗಿ ಹುಟ್ಟಿದೆನು. ದೈವಕೃಪೆಯಿಂದ ಈಗ ನಾಯಿಯ ಜನ್ಮದಿಂದ ಮುಕ್ತಿಯನ್ನು ಪಡೆದೆನು. ಈ ಮುಕ್ತಿಯು ನನಗೆ ಹೇಗೆ ಉಂಟಾಯಿತೋ ತಾವೇ ಅಪ್ಪಣೆ ಕೊಡಿಸಬೇಕು ಎಂದು ಹೇಳಿದಂತೆ ಆಚರಿಸಿ ಪವಿತ್ರನಾಗುವೆನು ಎಂದನು. ಗೌತಮ ಮುನಿಯು ಆ ರಾಜನ ಮಾತುಗಳನ್ನು ಕೇಳಿ ಆಶ್ಚರ್ಯದಿಂದ ಕ್ಷಣಕಾಲ ಯೋಚಿಸಿ ಅವನೊಂದಿಗೆ ಹೀಗೆಂದು ಹೇಳಿದನು. ರಾಜ, ಪಿಂಗಳನು ಹೇಳಿದಂತೆ ಮಾಘಸ್ನಾನದ ಮಹಿಮೆಯು ಅಧಿಕವಾದುದು. ನಿನಗೆ ಉಂಟಾದ ವಿಪತ್ತು ಮಾಘಸ್ನಾನದ ತಿರಸ್ಕಾರದಿಂದಲೇ ಉಂಟಾಗಿದೆಯೆಂದು ತಿಳಿ. ನಾಯಿಯ ಜನ್ಮದಿಂದ ಮುಕ್ತನಾಗಲು ಕಾರಣವನ್ನು ಹೇಳುವೆನು ಕೇಳು. ಕೃಷ್ಣವೇಣಿ ನದಿಯ ತೀರದಲ್ಲಿ ನಾನು ಶಿಷ್ಯ ಸಮೇತನಾಗಿ ಮಾಘ ಶುದ್ಧ ದಶಮಿಯ ದಿನ ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡಿದೆನು. ದೈವವಶಾತ್ ನೀನು ಅಲ್ಲಿಗೆ ಬಂದೆ. ನೀನು ನೋಡುತ್ತಿರುವಂತೆ ವ್ರತವನ್ನು ಮಾಡುವುದು ವಿಧಿಯುಕ್ತವಲ್ಲವೆಂದು ನನ್ನ ಶಿಷ್ಯರು ನಿನ್ನನ್ನು ದಂಡದಿಂದ ಹೆದರಿಸಲು ನೀನು ಹೋಗಿ ಮೂರು ಸಾರಿ ಭಗವಂತನಿಗೆ ಪ್ರದಕ್ಷಿಣೆಯನ್ನು ಮಾಡಿದೆ. ಆ ಪುಣ್ಯದಿಂದ ನಾಯಿಯ ಜನ್ಮವು ಹೋಯಿತು.
ಈಗ ಈ ನದಿಯಲ್ಲಿ ಮಾಘ ಸ್ನಾನವನ್ನು ಮಾಡು. ಅದರಿಂದ ಇತರ ಜನ್ಮಗಳಲ್ಲಿ ಮಾಡಿದ ಪಾಪಗಳು ನಾಶವಾಗುವವು. ನಂತರ ವೈಕುಂಠವು ಪ್ರಾಪ್ತವಾಗುವುದು. ಚಳಿಗೆ ಹೆದರದೆ ಸ್ನಾನವನ್ನು ಮಾಡು ಎಂದನು. ಆ ಮಾತುಗಳನ್ನು ಕೇಳಿ ಆ ರಾಜನು ಮಾಡಲು ಆ ನದಿ ತೀರದಲ್ಲಿ ನಿವಾಸ ಮಾಡಿದನು. ಅಷ್ಟರಲ್ಲಿ ಅಶ್ವತ್ಥ ವೃಕ್ಷದ ಪೊಟರೆಯಿಂದ ಒಂದು ಕಪ್ಪೆಯು ಕೆಳಗೆ ಬಿದ್ದು ಗೌತಮ ಮುನಿಯ ಮುಂದಕ್ಕೆ ಬಂದಿತು. ಶಿಷ್ಯರೆಲ್ಲರೂ ನೋಡುತ್ತಿದ್ದಂತೆಯೇ ಆ ಕಪ್ಪೆಯು ಆ ಕಡೆಗೂ ಈ ಕಡೆಗೂ ತಿರುಗುತ್ತಾ ಕೂಗುತ್ತಿತ್ತು. ಸ್ವಲ್ಪ ಹೊತ್ತಿನಲ್ಲಿಯೇ ಹಾವು ಪೊರೆಯನ್ನು ಬಿಡುವಂತೆ ತನ್ನ ದೇಹವನ್ನು ಆ ಕಪ್ಪೆಯು ಬಿಟ್ಟು ದಿವ್ಯ ದೇಹವನ್ನು ಧರಿಸಿ ಸುಂದರಿಯಾದ ಸ್ತ್ರೀರೂಪವನ್ನು ಧರಿಸಿ ನಿಂತಿತು. ವಲ್ಕಲಧಾರಿಯಾದ ಮುನಿಪತ್ನಿಯಾದ ಆಕೆಯು ರಮಣೀಯವಾದ ಕುಚಗಳಿಂದ ಮಂದಸ್ಮಿತವದನಳಾಗಿ ಶೋಭಿಸುತ್ತಿದ್ದಳು. ಗೌತಮನ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ ನಾಚಿಕೆಯಿಂದ ಭೂಮಿಯನ್ನು ನೋಡುತ್ತಾ ನಿಂತಳು. ಗೌತಮನು ಆ ಮುನಿಪತ್ನಿಯನ್ನು ನೋಡಿ ಆಕೆಗೆ ಅಭಯವನ್ನು ಕೊಡುತ್ತಾ ಹೀಗೆಂದು ಕೇಳಿದನು. ಎಲೈ ಸಾಧ್ವಿಯೇ, ನೀನಾರು? ಕಪ್ಪೆಯ ಜನ್ಮವನ್ನು ಧರಿಸಲು ಕಾರಣವೇನು? ಇಲ್ಲಿಗೇಕೆ ಬಂದೆ? ಇದನ್ನೆಲ್ಲ ವಿವರವಾಗಿ ಹೇಳು ಎಂದನು. ಆಗ ಆಕೆಯು ಗೌತಮ ಮುನಿಯ ಸಂದರ್ಶನದಿಂದ ಉಂಟಾದ ಜ್ಞಾನದಿಂದ ತನ್ನ ಪೂರ್ವಜನ್ಮ ವೃತ್ತಾಂತವನ್ನು ಅರಿತುಕೊಂಡು ತಾನು ಮಾಡಿದ ಪಾಪವನ್ನು ಹೇಳತೊಡಗಿದಳು. ಮಾಘ ಪುರಾಣದ ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.